ತಾಯಿಯ ಸಾವಿನ ದೃಢೀಕರಣ ಪತ್ರ ಕೋರಿದವನಿಗೆ, ಅಂದ್ರೆ ಮಗ ಇಲ್ಲಿ ದೃಢೀಕರಣ ಪತ್ರ ಪಡೆಯಲು ಹೋಗಿರ್ತಾನೆ, ಆದ್ರೆ ಅವನಿಗೆ ಇಲ್ಲಿ ಶಾಕ್ ಎದುರಾಗಿದೆ. ಏನಿದು ಬ್ರೇಕಿಂಗ್ ಲಭ್ಯವಾಗ್ತಿದೆ. ಶವ ಸಂಸ್ಕಾರ ದೃಢೀಕರಣ ಪತ್ರ ಪಡೆಯಲು ಹೋದ ಮಗನಿಗೆ ಶಾಕ್ ಇಲ್ಲಿ ಎದುರಾಗಿದೆ. ಜೀವಂತ ವ್ಯಕ್ತಿಯೇ ಮೃತಪಟ್ಟಿದ್ದಾರೆ ಎಂದು ದೃಢೀಕರಿಸಿದ ಅಧಿಕಾರಿಗಳ ಎಡವಟ್ಟು ಇಲ್ಲಿ ಕಾಣಿಸಿದೆ. ಅರ್ಜಿದಾರರನ್ನೇ ಹಸ್ತಂಗತ ಮಾಡಿ ಮರಣ ದೃಢೀಕರಣ ಪತ್ರ ನೀಡಿದ ಅಧಿಕಾರಿಗಳು. ಇದು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ನಗರಸಭೆ ಅಧಿಕಾರಿಗಳ ಕರ್ತವ್ಯ ಲೋಪ ಎದ್ದು ಕಾಣಿಸಿದೆ. ತಾಯಿಯ ಸಾವಿನ ದೃಢೀಕರಣ ಪತ್ರ ಕೋರಿ ಅರ್ಜಿ ಸಲ್ಲಿಸಿರ್ತಾರೆ ಮಗ ಶಂಕರ್. ಮೃತ ಶಂಕರ್ ಎಂದು ದೃಢೀಕರಣ ಪತ್ರ ನೀಡಿದ ಕಂಪ್ಯೂಟರ್ ಆಪರೇಟರ್. ಅಂದ್ರೆ ಆ ದೃಢೀಕರಣ ಪತ್ರ ಏನಿರುತ್ತೆ ಅದರಲ್ಲಿ ತಾಯಿಯ ಹೆಸರು ಇರ್ಲಿಲ್ಲ, ಮಗ ಶಂಕರ್ ಹೆಸರಿತ್ತು. ಹೀಗಾಗಿ ಕಂಪ್ಯೂಟರ್ ಆಪರೇಟರ್ ಎಡವಟ್ಟಿನಿಂದ ಮಗನಿಗೆ ಕಾದಿತ್ತು ಶಾಕ್. ಅವರ ತಾಯಿ ಆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಅವರು ಮೃತ ಆಗಿರ್ತಾರೆ.
ನಾನು ಯಾರಿಗೂ ಮಾಡಲ್ಲ ನಿನ್ನಿಂದ.
ಶವ ಸಂಸ್ಕಾರ ಕೊಳ್ಳೇಗಾಲದಲ್ಲಿ ಮಾಡಲಾಗಿರುತ್ತೆ. ಆ ಮೃತರ ಅಂತ್ಯಕ್ರಿಯೆಗೆ ಸಂಬಂಧಪಟ್ಟಂತೆ ದೃಢೀಕರಣ ಪತ್ರ ಮಾಡ್ಬ ತಯಾರು ಮಾಡ್ಬೇಕಾಗಿರುತ್ತೆ. ಹಾಗಾಗಿ ಅವರು ನಗರಸಭೆಗೆ ಹೋಗಿರ್ತಾರೆ. ಅಲ್ಲಿ ಈ ತರ ಒಂದು ಅರ್ಜಿ ಸಲ್ಲಿಸಿರ್ತಾರೆ, ನಮ್ಮ ತಾಯಿಯ ದೃಢೀಕರಣ ಪತ್ರ ಬೇಕು ಅನ್ನೋದು. ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಯೂಟರ್ ಆಪರೇಟರ್ ಡೀಟೇಲ್ಸ್ ಅನ್ನ ತೆಗೆದುಕೊಂಡಿರ್ತಾರೆ. ಆದ್ರೆ ಮಗನ ಹೆಸರು ಅಲ್ಲಿ ಆ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದಕ್ಕಿದ್ದಾಗೆ ಮಗ ಆ ಪತ್ರ ಬೇಕು ಅಂತ ನಗರಸಭೆಗೆ ಹೋದಾಗ ಅಲ್ಲಿ ಗೊತ್ತಾಗುತ್ತೆ. ಅದನ್ನ ಆ ಪತ್ರ ನೋಡಿದಾಗ ಅವರಿಗೆ ತಮ್ಮ ಹೆಸರು ಇರುತ್ತೆ. ಜೀವಂತ ವ್ಯಕ್ತಿಯನ್ನ ಮೃತಪಟ್ಟಿದ್ದಾರೆ ಅನ್ನುವಂಥದ್ದು ಆ ದೃಢೀಕರಣ ಪತ್ರದಲ್ಲಿ ಎಡವಟ್ಟು ಮಾಡಲಾಗಿರುತ್ತೆ. ಕೊಳ್ಳೇಗಾಲ ನಗರಸಭೆ ಅಧಿಕಾರಿಗಳೇ, ನೀವೆಲ್ಲ ಗಮನ ಹರಿಸ್ಬೇಕು. ಇಂತಹ ಈ ತರ ಕೆಲಸ ಮಾಡ್ಕೊಟ್ರೆ ಮುಂದೆ ಒಂದಕ್ಕೊಂದು ಎಡವಟ್ಟುಗಳು ಆಗ್ತಾನೆ ಇರ್ತವೆ ಅಂತ ಕುಟುಂಬಸ್ಥರು ಕಿಡಿಕಾರಿದ್ದಾರೆ. ಇದು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದಲ್ಲಿ ನಡೆದಿದೆ.
ಘಟನೆಗೆ ಸಂಬಂಧಪಟ್ಟಂತೆ ಆ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸ್ಬೇಕು. ಇಂತಹ ಎಡವಟ್ಟು ಕೆಲಸ ಮಾಡಿದ್ರೆ ಈಗೇನೋ ನಾವು ನಮ್ಮ ಹೆಸರು ಅಲ್ಲಿ ಏನಾದ್ರೂ ಇತ್ತು ಅಂತಂದ್ರೆ ಮುಂದೆ ನಾವು ಯಾವುದಕ್ಕೋ ಅದನ್ನ ಡಾಕ್ಯುಮೆಂಟ್ಸ್ ಯೂಸ್ ಮಾಡ್ಕೊಂಡಾಗ ಅಲ್ಲಿ ಒಂದಕ್ಕೊಂದು ಮ್ಯಾಚ್ ಆಗಲ್ಲ, ಮತ್ತೆ ಅಲ್ಲಿ ತೊಂದರೆಗಳು ಆಗ್ತಾನೆ ಬರುತ್ತೆ. ಇಂತಹ ಎಷ್ಟೊಂದು ಮಾಡಿರ್ತೀರೇನೋ ನೀವು, ಸ್ವಲ್ಪ ಗಮನ ಇಡಬೇಕು ಕೆಲಸದಲ್ಲಿ ಅನ್ನುವಂಥದ್ದು ಆ ಕುಟುಂಬಸ್ಥರ ಒಂದು ಮನವಿ ಆಗಿತ್ತು. ತನ್ನ ತಾಯಿ ಸತ್ತಿದ್ದಾರೆ ಎಂದು ಶವ ಸಂಸ್ಕಾರದ ದೃಢೀಕರಣ ಪತ್ರ ಕೇಳಿದರೆ ಬದುಕಿರುವ ನನ್ನನ್ನೇ ಇಲ್ಲಿ ಸಾಯಿಸಿದ್ದಾರೆ ಅಂತ ಮಗ ಶಂಕರ್ ಇಲ್ಲಿ ಹೇಳಿದ್ದಾರೆ. ನನ್ನಿಂದ ಸೀಲ್ ಹಾಕ್ಸ್ಕೊಂಡಿದ್ದಾರೆ, ಜೊತೆಗೆ ನೂರು ರೂಪಾಯಿನೂ ತಗೊಂಡಿದ್ದಾರೆ. ತಪ್ಪಿಸ್ತರಿಗೆ ಶಿಕ್ಷೆ ಆಗ್ಬೇಕು. ಇಂತಹ ಎಡವಟ್ಟು ಇದ್ದಂತ ಎಡವಟ್ಟು ಕೆಲಸ ಮಾಡುವಂತಹ ಕಂಪ್ಯೂಟರ್ ಆಪರೇಟರ್ ಏನಿದ್ದಾರೆ ಇವರಿಗೆ ಶಿಕ್ಷೆ ಆಗ್ಬೇಕು ಅಂತ ಶಂಕರ್ ಅಲ್ಲಿ ಆಗ್ರಹಿಸಿದ್ದಾರೆ.
ಹಾಂ.
ಬೆಂಗಳೂರ ಬೆಂಗಳೂರಲ್ಲಿ ಅವರು ಡಾಕ್ಟ್ರು ಬರ್ಕೊಟ್ಟಿದ್ರು.
ಹ್ಞೂ. ಹ್ಞೂ.
ಅವರು ನಿಮ್ಮೊಂದು ಅವರು ಬೆಂಗಳೂರವ್ರು ಡಾಕ್ಟ್ರು ಹೇಳಿದ್ರು, ಒಂದು ಇದು ಇದಪ್ಪ ಒಂದು ನಗರಸಭೆಯಿಂದ ಒಂದು ಒಂದು ಬರ್ಸ್ಕೊ ಬಂದು ಸೀಲ್ ಹಾಕ್ಸ್ಬಿಟ್ಟು ತಂದು ಕೊಡಿ ಅಂತ ಹೇಳಿದ್ರು. ನಮ್ದು ಇದೇ ಊರಲ್ವ, ಅದಕ್ಕೋಸ್ಕರ ಇಲ್ಲೇ ಬಂದ್ವಿ.
ಹ್ಞೂ. ಹ್ಞೂ.
ಇಲ್ಲೇ ಬಂದು ಬರ್ಕೊಂಡು ತಗೊಬಂದು ಕೊಟ್ವಿ.
ಹಾಂ, ಇವು ಯಾರು ಕೊಟ್ರಿ?
ಆ
ಮಾ ಯಾರಿಗೆ ಕೊಟ್ರಿ?
ಮಾದೇಸ್ವಾಮಿ.
ಹಾಂ, ಏನು ಮಾಡಿದಾನು?
ಹಾಂ, ಅಮ್ಮೇನು ಮಾಡಿದಾನ? ಬದುಕಿರೋರ್ನ ಸಾಯಿಸೋನ.
ಹ್ಞೂ.
ಹಾಂ, ನಮ್ಮ ತಾಯಿ ಹಾಂ ಹಾಂ ನೂರು ರೂಪಾಯಿ ಇಸ್ಕೊಂಡ್ರು.
ಹ್ಞೂ. ಹ್ಞೂ.
ಆಮೇಲೆ ಸೀಲು ಸೈನ್ ನೂರು ರೂಪಾಯಿ ಕೇಳಿದ್ರು.
ಹ್ಞೂ.
ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು, ಆದ್ರೂ ಎಲ್ಲ ಮಾತಾಡಿದ್ದೀನಿ ನಾನು.
ಹ್ಞೂ. ಹ್ಞೂ. ಯಾ ಯಾರು ಸಾಹೇಬ ಸತ್ತೋಗ್ಯದ ಅಂತ?
ನಮ್ಮ ತಾಯಿ ಸತ್ತೋಗಾರ ಅಂತ, ನಮ್ಮ ತಾಯಿ ನಾತಿರೋಗಿನಿ ಅಂತ ಹೇಳ್ತಾರೆ.
ಈಗ
ನಮ್ಮ ತಾಯಿ ಸತ್ತೋಗವ್ರೆ, ನನ್ನ ಹೆಸರು ಆ್ಯಡ್ ಮಾಡೋರು.
ಹಾಂ. ಹ್ಞೂ. ಈಗೇನಂತಾರೆ?
ಹಾಂ, ಯಾರು?
ಈಗೇನಂತಾರೆ? ಈಗ ಮಹೇಸ್ವಾಮಿ.
ಮಾದೇಸ್ವಾಮಿಯವರು ಏನೋ ಬೈ ಮಿಸ್ಟೇಕ್ ಗೊತ್ತಾಗದೆ ನಾ ಮಾಡ್ಬಿಟ್ಟೆ ಅಂತ ಕೇಳ್ತಾರೆ.
ಆಯ್ತು.